ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ಈ ಏರಿಯಲ್ಲಿ ಗಂಡು ನೊಣಗಳಾಗಿದೆ. ಅಂದರೆ ಈ ಈ ಬಾಕ್ಸ್ ನಾನು ನಾನು ಲಾಸ್ಟ್ ಫಿಫ್ತ್ ವೀಡಿಯೋದಲ್ಲಿ ತೋರಿಸಿದ್ದೇನೆ. ಅಂದರೆ ಫಸ್ಟಿಂದ ಫಿಫ್ಟ್ ಫಿಫ್ತ್ ವೀಡಿಯೋದಲ್ಲಿ ತೋರಿಸಿದ್ದೆ. ಟೂ ಫ್ರೇಮ್ ಡಿವಿಷನು ಈಗ ಫುಲ್ ಆಗಿದೆ. One two three four five six seven eight ಫ್ರೇಮಲ್ಲಿದೆ. Eighth ಫ್ರೇಮನ್ನು ಕಟ್ಟುವ ಗಂಡು ನೊಣಗಳನ್ನು ಏರಿಯನ್ನು ಕಟ್ಟಿದೆ. ಅದನ್ನು ತೆಗೆದು ನಾನು ಇದರಲ್ಲಿ ಎಲ್ಲ ಕೊಟ್ಟಿದ್ದೇನೆ. ಏರಿ ಬೇರೆ ಪೆಟ್ಟಿಗೆದು ಇತ್ತು ನೋಡಿ, ಬಿಸಿಲಿಗೆ ಕಾಣುವುದಿಲ್ಲ. ಇಲ್ಲಿ ಒಂದಿದೆ, ಎಲ್ಲ ಕಡೆಯಲ್ಲಿ ಏರಿಸ್ತಾ ಇದೆ. ಹಾಗೆ ಈ ಏರಿಯನ್ನು ತೆಗೆದು ನಾನು ಬೇರೆ ಪೆಟ್ಟಿಗೆಗೆ ಸೆಕೆಂಡ್ ಸೂಪರಿಗೆ ಕೊಡ್ತೇನೆ. ಅದು ಯಾವ ವಿಡಿಯೋ ತೋರಿಸಿದಂದರೆ, ಸೂಪರ್ ಏರಿ ಕಟ್ಟುವುದಂತ ನಾನು ಯಾವ ಪೆಟ್ಟಿಗೆ ಫಸ್ಟ್ ಯಾವ ಪೆಟ್ಟಿಗೆ ಕೂಡ ತೋರಿಸಿಲ್ಲ ಅಂತ ಒಂದು ಪೆಟ್ಟಿಗೆ ಹಾಕಿದ್ದೇನೆ. ಯಾವಾಗ ಅದು ಈ ವಿಡಿಯೋದಿಂದ ಮೂರು ವಿಡಿಯೋ ಹಿಂದೆ ಕಾಣ್ತದೆ. ಆ ವಿಡಿಯೋವನ್ನು ನೋಡಿ. ಜೇನುತುಪ್ಪದ ಏರಿ, ಫುಲ್ ಜೇನುತುಪ್ಪ ತುಂಬಿತ್ತಲ್ಲ ಆ ಏರಿ, ಆ ವಿಡಿಯೋದಲ್ಲಿ ಇದೆ ಅದು. ಈಗ ನಾವು ಈ ಏರಿನ ಅದಕ್ಕೆ ಕೊಡಬೇಕು. ಈ ತರಿಗೆ ನೊಣಗಳನ್ನು ಓಡಿಸಿದ ಹೇಗೆ ನೋಡಿ, ಜೇನುತುಪ್ಪ ಕೂಡ ಇದೆ. ನೊಣಗಳನ್ನು ಓಡಿಸಿದ ಹೇಗೆ ಅಂದರೆ ನೋಡಿ, ಈ ಥರ ಇಟ್ಟು ಇದನ್ನು ಓರೆ ಓರೆ ಮಾಡಿ ಇಡುವುದು. ಸರಿ ಆಯಿತು ನೋಡಿ, ಈ ಥರ ಚೂರು ಬೇಕಾದರೆ ಈಚೆ ಬರ್ಬೋದು. ಹಾಂ, ಈ ಥರ ಇಟ್ಟ ನಂತರ ಊಬಿದ್ರೆ ಹೋಗ್ತವೆ ನೋಡಿ, ಊಬ್ತೇನೆ. ಅಥವಾ ಎಂಟ್ರೆನ್ಸ್ ಹತ್ರ ಇಡೋದು. ಎಂಟ್ರೆನ್ಸ್ ಹತ್ರ ಇಟ್ಟರೆ ನಿಧಾನ ಹೋಗುದು. ಮರಿರೆಟ್ಟು ತೆಗೆಯುವಾಗ ನಾವು ಎಂಟ್ರೆನ್ಸ್ ಹತ್ರ ಇಟ್ಟರೆ ಒಳ್ಳೆಯದು. ಇದು ತುಪ್ಪ, ಯಾಕಂದರೆ ರಾಣಿ ಎಲ್ಲ ಇದ್ದರೆ ಈ ಥರ ಇಡುವಾಗ ಸ್ವಲ್ಪ ನೋವಾಗೋದು ಜಾಸ್ತಿ. ಜಾಸ್ತಿ ನೊಣಗಳಿರುವಾಗ ಚಟ್ನಿ ಎಲ್ಲ ಆಗ್ತದೆ ಸೈಡಲ್ಲಿ, ಒಂದೊಂದು ಆಗ್ತದೆ, ಎಂತ ಮಾಡಲಿಕ್ಕಾಗೋದಿಲ್ಲ. ಈಗ ಊಬಬೇಕು ಅದನ್ನು ನೋಡಿ, ಎಷ್ಟು ಕ್ಲೀನಾಗಿ ಹೋಗ್ತದೆ ಅಂತ ನೋಡಿ. ಸ್ವಲ್ಪ ಗಾಳಿ ಹಾಕಿದರೆ ಆಯ್ತು ಅಷ್ಟೇ. ಮತ್ತೆ ಒಂದು ಎರಡು ಸತಿ ಕುಟ್ಟುದು. ಮತ್ತು ಸ್ವಲ್ಪ ನೊಣಗಳು ಉಳಿದುದನ್ನು ನಾವು ಬಾಯಲ್ಲಿ ಅಥವಾ ಕೈಯಲ್ಲಿ ಹಿಡಿದು ಪೆಟ್ಟಿಗೆ ಬಿಡುವುದು, ಅಥವಾ ಶೇಕ್ ಮಾಡುವುದು, ಅಥವಾ ಕುಡುಗುದು ಈ ಪೆಟ್ಟಿಗೆಗೆ, ಆಗ ಹೋಗ್ತವೆ ನೋಡಿ. ಇಷ್ಟಕ್ಕೆ ಎಲ್ಲ ನೊಣಗಳು ಹೋಗಿರ್ಬೋದು ಈಗ ನೋಡಿ. ನೋಡಿ, ತೆಗಿತೇನೆ ಈಗ ಇದನ್ನು. ಅಷ್ಟೇ ಆಯಿತು, ಸಣ್ಣ ಕೆಲಸ. ರಾಣಿ ಇದ್ದರೆ ಸ್ವಲ್ಪ ನಿಧಾನ ಮಾಡ್ತೇವೆ ನೋಡಿ. ಈ ಥರ ನೊಣಗಳು ಕೂತಿರ್ತವೆ, ಅದನ್ನು ಶೇಕ್ ಮಾಡೋದು, ಇಷ್ಟೇ ಕೆಲಸ ಆಯಿತು ನೋಡಿ, ಆಯಿತು. ಇನ್ನಿದನ್ನು ಉಬ್ಕೊಳ್ಬೇಕು ಕ್ಲೀನಾಗಿ ನೋಡಿ. ಜೇನುತುಪ್ಪ, ಪ್ಯೂರ್ ಹನಿ. ಇದನ್ನು ನಾವು ಜೇನುತುಪ್ಪ ಎಷ್ಟು ಭಾಗ ಎಷ್ಟು ಶೇಕಡ ತುಂಬಿದೆ ಅದು ಅದೇ ಒಂದು ಫ್ರೇಮಿಗೆ ಕೊಡೋದು, ಇನ್ನುಳಿದದ್ದು ಇನ್ನೆರಡು ಫ್ರೇಮಿಗೆ ಕೊಡೋದು. ಟೋಟಲ್ ತ್ರೀ ಫ್ರೇಮ್ಸಿಗೆ ಕೊಟ್ಟರೆ ಹೊಸ ಏರಿಯಲ್ಲ ಹಾಗೆ ಕೊಡ್ಬೋದು. ಹಳೆ ಏರಿಯಾ ಆದರೆ ಖಾಲಿ ಬೇಸಿಗೆ ಕೊಡಬೇಕು, ಯಾಕಂದರೆ ಮೇಣ ಚಿಟ್ಟೆ ಬೇಗ ಆಗ್ತದೆ ಹಾಗೆ. ಅಂದರೆ ಈಗಾಗಲ್ಲ, ಮಳೆಗಾಲ ತೆಗೆದಿರೋದಾದರೆ ಅಷ್ಟು. ಇದನ್ನು ನಾನು ಕಟ್ ಮಾಡಿ ಕೊಡೋದು. ಇದೊಂದು ಜೇನುತುಪ್ಪ ಏರಿ ತೆಗೆಯುವಂಥದ್ದು. ಬೇಕಾದರೆ ಆ ಸೂಪರ್ ಸೆಕೆಂಡ್ ಸೂಪರ್ ಬೇಕಾದರೆ ನಿಮ್ಮ ಕಮೆಂಟಲ್ಲಿ ತಿಳಿಸಿ, ಬೇಕಾದರೆ ಆ ವಿಡಿಯೋವನ್ನು ಕೂಡ ಹಾಕ್ತೇನೆ ಅಂತ ನನ್ನ ವಿಡಿಯೋವನ್ನು ಮುಗಿಸ್ತೇನೆ.